ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಹಿಂದಿ ಎಂಟನೇ ತರಗತಿ ಪೋಯಮ್ ಪಾರ್ಟ್ ಒನ್ ಪೋಯಮ್ ಪದ್ಯಭಾಗ ಒಂದು ಪ್ರಾರ್ಥನ. ಪ್ರಾರ್ಥನ್ ಈ ಒಂದು ಪ್ರಾರ್ಥನ್ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಿಂದಿ ಒಳಗೆ ಪಾಠವನ್ನು ಸಂಪೂರ್ಣವಾಗಿ ಅರ್ಥವಾಗಬೇಕಂದ್ರೆ ಡಿಕ್ಟೇಷನ್ ವರ್ಡ್ಸ್, ಶಬ್ದಾರ್ಥ, ಹಿಂದಿಯಲ್ಲಿರುವಂಥ ಶಬ್ದಾರ್ಥಗಳನ್ನು ಕನ್ನಡದಲ್ಲಿ ಅನುವಾದ, ಅಂದರೆ ಹಿಂದಿಯಲ್ಲಿರುವಂಥ ಶಬ್ದಗಳನ್ನು ಕನ್ನಡದಲ್ಲಿ ಬರ್ಕೊಂಡ್ರೆ ಪಾಠ ಓದಿದ ತಕ್ಷಣ ಅರ್ಥವಾಗಕ್ಕೆ ನಾವು ಮೊದಲನೇದಾಗಿ ಏನು ಬರಿತೀವಿ? ಶಬ್ದಾರ್ಥ. ಇಲ್ಲಿ ಶಬ್ದಾರ್ಥಗಳನ್ನು ಬರೆಯಲಾಗಿದೆ, ನೋಡ್ಬೋದು ನೀವು ಕೂಡ ನೋಡಿ, ಶಬ್ದಾರ್ಥನ ಬರೆಯಲಾಗಿದೆ. ಇನ್ನು ಪ್ರಶ್ನೋತ್ತರಗಳು ಹಿಂದಿ ಪ್ರಾರ್ಥನ್ ಪಾರ್ಟ್ ಒನ್ ಪೋಯಮ್, ಈ ಒಂದು ಪ್ರಾರ್ಥನ್ ಪಾಠದ question answer lesson number one. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂದಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಠಗಳು ಶುರುವಾಗಿದ್ದಾವೆ. ಪಾಠದ ಪ್ರಶ್ನೋತ್ತರಗಳು ತಿಳಿಲಿಲ್ಲ ಅಂದರೆ ನಿಮಗೆ ಸಂಪೂರ್ಣವಾದ ಮಾಹಿತಿನ, ಸಂಪೂರ್ಣವಾದ ಪಾಠಗಳನ್ನು ವಿಡಿಯೋನ ಮಾಡಲಾಗ್ತಿದೆ. ನಿಮ್ಗೆ ಯಾವುದೇ ಪಾಠದ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನೋಡ್ಬೋದು. ಇಲ್ಲಿವರೆಗೂ ನೋಡ್ಕೊಂಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಆನ್ಸರ್ನ ಇಲ್ಲಿ ನೋಡ್ರಿ, ನೀಟಾಗಿ ಬರೆದಿದ್ದೀವಿ. ತಪ್ಪಾದಲ್ಲಿ ನೋಡ್ಕೋಬೋದು ನೀವು ಕೂಡ, ಯಾವುದೇ ರೀತಿ ತಪ್ಪಾಗಿಲ್ಲ, ಸರಿಯಾಗಿ ಬರೆದಂಥದ್ದು. ಈ ಪ್ರಶ್ನೋತ್ತರಗಳನ್ನು ನೀವು ಕೂಡ ನಿಮ್ಮ ಪ್ರಾರ್ಥನ್ ಪಾಠದ ಪ್ರಶ್ನೋತ್ತರಗಳನ್ನು ನಿಮ್ಮ ಬುಕ್ಕಲ್ಲೂ ಕೂಡ ಇದೇ ರೀತಿ ಬಿಡಿಸಿ ಅಂತ ಹೇಳ್ತಾ, ಇಲ್ಲಿ ಕೊನೆಯದಾಗಿ ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ಮುಗಿಸಲಾಗುತ್ತಿದೆ. ಕೊನೆಯದಾಗಿ ಸಾರಿ ಫಿಲ್ ಇನ್ the blanks ಅಂದೆ, ಶಬ್ದನ ಅರ್ಥಪೂರ್ಣವಾಗಿ ನಾವು ಬರೆದಿದ್ದೀವಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾಗ್ತೈತಿ ಅಂತ ಅಂದ್ಕೊಂಡಿದ್ದೀವಿ. ಹಿಂದಿ ಈ ಒಂದು ಪಾಠದ ಸಂಪೂರ್ಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.